ಹಲೋ ಗೈಸ್, ಕೊನೆಯ 6 ಬಾಲ್ಗೆ ಬೇಕಿತ್ತು 24 ರನ್. ಇನ್ನು India versus Zimbabwe second T20 ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ 100ನಿಂದ ಗೆದ್ದುಕೊಂಡಿದೆ. ಬಟ್ ಈ ಒಂದು ಸೆಕೆಂಡ್ T20ಯ ಸಂಪೂರ್ಣ ಹೈಲೈಟ್ಸ್ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ. India vs Zimbabwe ಹರಾರೆಯಲ್ಲಿ ಈ ಒಂದು ಪಂದ್ಯ ಮುಕ್ತಾಯವಾಗಿದೆ. ಸೆಕೆಂಡ್ T20ಯಲ್ಲಿ ಟೀಮ್ ಇಂಡಿಯಾ ಜಿಂಬಾಬ್ವೆ ತಂಡವನ್ನು 100 ರನ್ಗಳಿಂದ ಮನಸ್ಸಿಗೆ ಗೆದ್ದಿತ್ತು. ಬಟ್ ಅದೇ ಥರ ಮ್ಯಾಚ್ ಸಮರಿ ನೋಡೋದಾದರೆ, ಟೀಮ್ ಇಂಡಿಯಾ ಮೊದಲು ಬ್ಯಾಟ್ ಮಾಡಿ 20 ಓವರ್ಗೆ 2 ವಿಕೆಟ್ ಕಳೆದುಕೊಂಡು 234 ರನ್ ಹೊಡಿತು. ಟೀಮ್ ಇಂಡಿಯಾ ಪರ ಅಭಿಷೇಕ್ ಶರ್ಮಾ 47 ಬಾಲ್ಗೆ ಸೆಂಚುರಿ ಹೊಡೆದರೆ, ಋತುರಾಜ್ ಗಾಯಕ್ವಾಡ್ 47 ಬಾಲ್ಗೆ ಅಜೇಯ 77, ಇನ್ನು ರಿಂಕು ಸಿಂಗ್ 22 ಬಾಲ್ಗೆ ಅಜೇಯ 48 ಹೊಡೆದರು. ಇನ್ನು ಜಿಂಬಾಬ್ವೆ ತಂಡದ ಪರ ಬಾಲಿಂಗಲ್ಲಿ ನೋಡೋದಾದರೆ ಮಸ್ಕಾಜ 1 ವಿಕೆಟ್ ಪಡೆದರೆ, ಬ್ಲೆಸ್ಸಿಂಗ್ ಮುಜರಬಾನಿ 1, ಇನ್ನು ಬ್ರಿಯಾನ್ ಬೆನೆಟ್ ಕೂಡ 2 ಓವರ್ ಬಾಲ್ ಮಾಡಿ ದುಬಾರಿ ಆದರು, ಅಂದರೆ 22 ರನ್ ಕೊಟ್ಟರು. ಇನ್ನು 234 ರನ್ ಬೆನ್ನತ್ತಿದ ಜಿಂಬಾಬ್ವೆ ತಂಡ ಕೇವಲ 18.4 ಓವರ್ಗೆ 134ಕ್ಕೆ ಆಲ್ಔಟ್ ಆಗಿದೆ. Team India 1 by 100 run ಅಂತ ಹೇಳ್ಬೋದು. ಜಿಂಬಾಬ್ವೆ ಪರ ವೆಸ್ಲೆ ಮಡ್ವೇರೆ 43 ಹೊಡೆದರೆ, ಲ್ಯೂಕ್ ಜೋಂಗ್ವೆ 33, ಇನ್ನು ಬ್ರಯಾನ್ ಬೆನೆಟ್ 9 ಬಾಲ್ಗೆ 26 ಹೊಡೆದರು. ಟೀಮ್ ಇಂಡಿಯಾ ಪರ ಅವೇಶ್ ಖಾನ್ ಅವರು 3 ಓವರ್ ಬಾಲ್ ಮಾಡಿ 15 ರನ್ಗೆ 3 ವಿಕೆಟ್ ಪಡೆದರೆ, ಮುಖೇಶ್ ಕುಮಾರ್ 3.4 ಓವರ್ ಬಾಲ್ ಮಾಡಿ 37 ರನ್ಗೆ 3 ವಿಕೆಟ್ ಪಡೆದರು. ರವಿ ಬಿಷ್ಣೋಯ್ 2 ವಿಕೆಟ್ ಪಡೆದು ಮಿಂಚಿದರು. ಟೀಮ್ ಇಂಡಿಯಾ 5 ಪಂದ್ಯಗಳ T20 ಸರಣಿಯಲ್ಲಿ 1-1ರ ಸಮಬಲ ಸಾಧಿಸಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.